ನಿಮ್ಮವಣ್ಣ ನಿಮ್ಮವ ಏನು ಹೇಳ್ತಿದ್ದೀರಾ?
ನಮ್ಮ ಒಂದೂವರೆ.
ಒಂದೂವರೆ. ಯಾರಲ್ಲ
ಹ್ಮ್ ಅಲ್ಲಿ ಮಾಡಿಲ್ವೋ ಯಪ್ಪ.
ಅಲ್ಲಿ ಮಾಡಿಲ್ಲ.
ಹ್ಮ್
ಇವಕ್ಕೇನು ಹೇಳ್ತಿದ್ದೀರಾ?
ಒಂದು ಅರವತ್ತೈದು.
ಒಂದು ಅರವತ್ತೈದು.
ಹ್ಮ್
ಇವಲ್ಲೂ ನಾಲ್ಕಲ್ಲಾಗ್ಯವೆ.
ಅವ್ನು ನಮ್ಮ ಶರ್ಟ್ ನಿಂತ್ಕೊಂಡು ನೀನು ಹತ್ತು ಸಾವಿರ ದುಡ್ದು ಹತ್ತು ಸಾವಿರ ಕಳೆದ, ಹದಿನೈದು ಹೋದು ಅಂತಾನೆ. ಎಂಬತ್ತೊಂದಂತೆ.
ಅವ್ರು ಯೋಧರಾಗಿದ್ದಾರೆ, ಈಗ ನಿವೃತ್ತಿ ಆಗಿದ್ದಾರೆ. ಸರ್, ಹಳ್ಳಿಕಾರ ಆ, ಜಾಸ್ತಿ ಅದಮ್ಯ ಪ್ರೀತಿ ನಿಮ್ಗಿದೆ, ಹೆಂಗ್ ಬಂತು ಇವೆಲ್ಲ ನಿಮ್ಗೆ?
ಹಾ, ಹೇಳಿ ಸರ್. ನಮ್ಮ ಅಪ್ಪವ್ರ ಮೊದಲು ಕಟ್ತಾ ಇದ್ರು, ಅದೇ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡ್ ಬಂದಿದ್ದೀವಿ.
ಹಾ. ಹ್ಮ್.
ಹಳ್ಳಿಕರೊಂದ್ ಜೊತೆ ಇರ್ಬೇಕು, ಮನೇಲಿ ಯಾವಾಗ್ಲೂ ಇರ್ಬೇಕು, ವ್ಯವಸಾಯಕ್ಕೆ ಬೇಕೇ ಬೇಕು.
ಹ್ಮ್. ಹ್ಮ್.
ಈಗ ಟ್ರ್ಯಾಕ್ಟ್ರು ಇವೆಲ್ಲ ಇವಾಗ ಬಂದಿರೋದು, ಆದ್ ಮಧ್ಯೆ ಬಂದಿರೋದು.
ಮಧ್ಯೆ ಮಧ್ಯೆ ಬಂದಿರೋದು.
ಆಧುನಿಕತೆ ಇದು ಹಳ್ಳಿಕಾರೆ ಏನಂತೀರ?
ಹೌದೌದು.
ಹಂಗಾಗಿ ಒಂದು ಹಸು ಇದೆ, ನಾಟಿ ಹಸು.
ಹಾ.
ಹಂಗಾಗಿ ಇದೇ ಸಂಪ್ರದಾಯನ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ.
ಯಾಕಂದ್ರೆ ಆಧುನಿಕತೆ ಈಗ ಮಧ್ಯದಲ್ಲಿ ಬಂದಿರೋದು, ಟ್ರ್ಯಾಕ್ಟರ್ ಆಗ್ಲಿ ಈಗ ಮರದ ನೇಗ್ಲಾಗ್ಲಿ, ಮುಂಚೆ ಇತ್ತು ಕಬ್ಬಿಣದ ನೇಗ್ಲು ಬಂತಲ್ವಾ?
ಮಧ್ಯದ ಮಧ್ಯದಲ್ಲಿ ಬಂದಿರೋದು. ಹಾ, ಕುಂಟೆ ಕೂರ್ಗೆ ಇಲ್ಲ, ಈಗ ಏನೋ ಮಾಡಕ್ಕಾಗಲ್ಲ ಟ್ರ್ಯಾಕ್ಟರ್ ಇದ್ರುನು.
ಇದು ಪರಂಪರೆಯಿಂದ ಬಂದಿರುವಂತ ಈಗ ಅದೇ ಅದೇ. ಈಗ ಪರಂಪರೆಯಿಂದ ಬಂದಿರುವಂತ ಇದನ್ನ ಬಳವಳಿನ ನಾವ್ ಇಟ್ಕೋಬೇಕಲ್ಲ, ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕಲ್ವ?
ಹಾ ಹಾ, ಅದೇ. ಇಲ್ಲ ಅಂದ್ರೆ ಫೋಟೋ ತೋರಿಸ್ಬೇಕಾಗತ್ತೆ.
ತೋರ್ಸ್ಬೇಕು. ಈಗ ನಾವು ಗಾಡಿ ತೋರಿಸ್ತಾ ಇದ್ದೇವೆ, ಒಂದ್ ಕಾಲದಲ್ಲಿ ಗಾಡಿ ಇತ್ತು ಹೀಗಿತ್ತು ಅಂತ ಹೇಳಿ ಅಲ್ವಾ?
ಹ್ಮ್ ಹಾ ಹಾ, ಅದೇ ಅದೇ
ಇದು ಹಿಂಗಾಗ್ಬಾರ್ದು, ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕು ಅಲ್ವಾ? ಈಗ ಎಷ್ಟೇ ಆಧುನಿಕತೆ ಬಂದ್ರು, ಆಧುನಿಕತೆ ಒಪ್ಕೊಂಡ್ರು ಸಹ ಈಗ ಕುಂಟೆ ಕೂರಿಗೆ ಎಲ್ಲ ಬೇಕೇ ಬೇಕಲ್ಲ ಅಲ್ವಾ?
ಹಾ, ಯಾಕೆ ಟ್ರ್ಯಾಕ್ಟರ್ ಎಲ್ಲಾನು ಮಾಡಕ್ಕಾಗಲ್ಲ.
ಅಲ್ವಾ?
ಅದಕ್ಕೇನೋ ಒಂದ್ ಜೊತೆ ಹಳ್ಳಿ ಕಾರ್ ಇರ್ಬೇಕು ಮನೇಲಿ.
ಪರಂಪರೆಯಿಂದ ಬಂದಿರೋದಿಲ್ಲ, ಆ ಪದ್ಧತಿನ ಉಳಿಸ್ಕೋಬೇಕು, ಆಧುನಿಕತೆನ ಒಪ್ಕೋಬೇಕು ನಾವು ಅಲ್ವಾ?
ಖಂಡಿತ.
ಈಗ ನಮ್ಗೆ ವಿಡಿಯೋ ಬೇಕು, ಸಾರಿ ಇದು ಮೊಬೈಲ್ ಬೇಕು, ಎಲ್ಲವೂ ಬೇಕು ನಮ್ಗೆ ಅಲ್ವಾ?
ಹಾ
ಮನೆ ಟಿವಿ ಬೇಕು, ಎಲ್ಲವೂ ಬೇಕು ನಮ್ಗೆ. ಅದ್ರ ಜೊತೆ ಪರಂಪರೆಯಿಂದ ಬಂದಿರುವಂತ ಇದನ್ನ ನಾವು ಉಳಿಸ್ಕೋಬೇಕು ಅಲ್ವಾ?
ಹಾ, ಖಂಡಿತ.
ಸರ್, ಫೋನ್ ನಂಬರ್ ಇದೆಯಾ?
ಹಾ, ಫೋನ್ ನಂಬರ್ ಇದೆ nine one four double nine one three one four six.
ಕೊಡಿ. Nine one four double nine one three one four six. ನಿಮ್ಮ ಹೆಸರು?
Manu sir, Manu.
Manu ಅಂತನಾ? ಹಾಕ್ತೀನಿ.
Okay sir, okay, thank you.
hmm, ಒಳ್ಳೆಯ ಸರ್, ನಮ್ ಜೊತೆ ನಮ್ ಜೊತೆ ಚಾನಲ್ ನೀವು ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಒಳ್ಳೆದಾಗಲಿ ಸರ್.
ಅಣ್ಣ ನಿಮ್ಮವ ಏನು ಹೇಳ್ತಿದ್ದೀರಾ?
ಹಾಂ, ನಮ್ಮ ಅಣ್ಣ. ಇದು ಒಂದು ಅರವತ್ತು ಹೇಳ್ತೀನಿ.
ಒಂದು ಅರವತ್ತು ಹೇಳ್ತಿದ್ದೀರಾ?
ಹಾಂ ಹಾಂ, ಅಲ್ಲಿ ಎರಡಲ್ಲು.
ಒಂದು ಅರವತ್ತು. ಅಲ್ಲೋ ಎರಡಲ್ಲಾಗತ್ತೆ.
ಹಾಂ, ಹುಲ್ಗುಂಡಿ ಅಗರೆ, ಅಗರೆ ಹತ್ರ ಹುಲ್ಗುಂಡಿ.
ಯಾವೂರು? ಅಗರೆ, ಹುಲಗುಂಡಿ.
ಹಾಂ,
ನಿಮ್ಮ ಹೆಸರು?
ರಘು ಅಂತ.
ರಘು.
ಹಾಂ.
ಫೋನ್ ನಂಬರ್ ಹೇಳಿ.
Nine double one three eight one zero seven eight five.
ಹಾಂ ಹಾಂ ಹಾಂ. ಸಾಕೋದು ವ್ಯಾಪಾರನ?
ಹಾಂ, ವ್ಯಾಪಾರ.
ಸಾಕಿರೋದು ವ್ಯಾಪಾರನ? ವ್ಯಾಪಾರ. ಯಾವ ಸಂತೆಗೆ ಹೋಗ್ತೀರಾ?
ಗಣಸಿ ಸಂತೆ, ಚನ್ನರಾಯಪಟ್ಟಣ, ಅಂಕೆ, ಹಾಸನ.
ಹಾಂ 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 ಹಾಂ.
ಹಾಂ.
ನಿಮ್ಮವರಣ್ಣ ಏನು ಹೇಳ್ತಿದ್ರ? ಒಂದು ಎಂಬತ್ತು. ನಾಲ್ಕಲ್ಲ? ಯಾವೂರು? ನಾಗರಹಳ್ಳಿ. ಅವು ನಿಮ್ಮವ?
ಅವ್ರ ನಮ್ಮ ಸ್ನೇಹಿತರು.
ಅವಕ್ಕೇನು ಹೇಳ್ತಾರೆ?
ಒಂದು ಅರವತ್ತು.
ಒಂದು ಅರವತ್ತು. ಘಾಟಿಗೆ ಬಂದಿದ್ರಾ? ಬಂದಿರಲಿಲ್ಲ.
ಹ್ಮ್ ರಾಜೇಶ ಅವನು ನಿನ್ನ ಹೆಸರೇನಂತವ ರಾಜ.
ಐದು ರೂಪಾಯಿ ಇದು ಒಂದ್ ಒಂದ್ ಕೊಟ್ಟಿದ್ದೆ ಮತ್ತೆ ಕೊಡ್ತಾರೆ.
ತಗ ಇನ್ನೊಂದ್ ತಗೋ ನೀನು.
ಬೇಡ.
ಯಾವ ಊರಣ್ಣ?
ತುಮಕೂರು.
ಯಾವ್ದಿದೆ ಚಾನಲ್?
Karunada creation.
Karnataka.
ಎಷ್ಟವ?
ಬರ್ಲಿ ನಡೆದ್ರ ಅತ್ಲ ಹೇಳ ಅಣ್ಣ ಕೈ ನೋಡ್ಕೊಂಬ ಕರ.
ಕಡ್ಲಾಗ ಕಡ್ಲಾಗ.
ಹಾ, ಚೆನ್ನಾಗಿಲ್ಲ.
ಏನ್ ನಿಂತಕ್ ಬರಕಲ್ವ ಅಲ್ಲ ನೀನು?
ಯಾರು ಯಾರಿಗೆ ಕೊಟ್ಟಿದೆ? ಅಲ್ಲಲ್ಲಿ ಪುಟ್ಟಣ್ಣ.
ಕೊಟ್ನಂಗವ ಗಣ.
ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಅರವತ್ತೈದು.
ಒಂದು ಅರವತ್ತು. ಅಲ್ಲೂ ಎರಡಲ್ಲಾಗೈತೆ.
ಅಲ್ಲ, ಎರಡು ಸರ್.
ಅವು ಅವು ನಿಮ್ಮವ?
ಅವು ನಮ್ಮವಲ್ಲ.
ಯಾವೂರು?
ಇದು ಅಗ್ರೆ ಅಗ್ರೆ ಅಗ್ರೆ.
ಅಗರೆ. ಯಾವ ತಾಲೂಕು?
ಬೇಲೂರು ತಾಲೂಕು.
ಬೇಲೂರು.
ಬೇಲೂರು ತಾಲೂಕು.
ನಿಮ್ಮವ? ಇವು ನಿಮ್ಮವ?
ನಾವ್ ತಾಣಕ್ ಬಂದಾರ.
ಯಾವೂರು? ಕರಿಕೆರೆ, ತರೀಕೆರೆ.
ಎರಡು ನಾಲ್ಕಲ್ಲ.
ಕಡೆ ಇಲ್ಲ ಅಲ್ಲ? ಇಲ್ಲ, ಬಲ್ಲ ಕಡೆ ಐತೆ. ಇಲ್ಲ, ಬಲ್ಲ ಕಡೆ ಒಂದ ಕಡೆ ಇರೋದು.
ಗುಂಡಿಗೆಲ್ಲ ಐತ್ ಬಾ ಶಿವಕುಮಾರ್, ಗುಂಡಿಗೆಲ್ಲ ಐತ್ ಬಾ. ಯಾಕೆ ಇಟ್ಕೋಬೇಕಾ?
ಅದು ಇದ್ ಮಾಡುತ್ತೆ, ಎಲ್ಲರಿಗೂ ಸೆಟ್ ಮಾಡುತ್ತೆ. ಬಾರವ್ವ.
ಹೌದು.